ಈ ದೇಶದ ಹಿಂದೂಗಳ ದೌರ್ಬಲ್ಯವು. ಯಾವುದರಿಂದಾಗಿ ನಾವು ಸಾವಿರ ವರ್ಷಗಳ ಕಾಲ ಹಿಡಿಯಷ್ಟು ಜನ ಇಸ್ಲಾಮಿನ ಆಕ್ರಮಣದ ಬಗ್ಗೆ ನಾವೇನ್ ಕೇಳ್ತೀವಿ? ಘಸ್ನಿಯ ದಂಡಯಾತ್ರೆ ಹನ್ನೊಂದು ಬಾರಿ, ಘೋರಿಯ ದಂಡಯಾತ್ರೆ ಹದಿನಾರು ಬಾರಿ. ಆಳುವುದಕ್ಕಾಗಿಯೇ ಅವರು ಭಾರತದ ಮೇಲೆ ದಾಳಿ ಇಟ್ಟದ್ದೇ ಆದ್ರೆ ವಾಪಸ್ ಹತ್ತತ್ತು ಸಾರಿ ಹದಿನೈದು ಬಾರಿ ಯಾಕೆ ವಾಪಸ್ ಹೋದ್ರು? ಅವರು ಬಂದದ್ದು ಭಾರತವನ್ನು ಆಳುವುದಕ್ಕಾಗಿ ಅಲ್ಲ, ಇಲ್ಲಿಯ ಸಿರಿ ಸಂಪತ್ತುಗಳನ್ನ ಕೊಳ್ಳೆ ಹೊಡೆಯುವುದಕ್ಕಾಗಿ. ದರೋಡೆಕೋರರಾಗಿ ಬಂದ ಮೊಘಲರು ಇಸ್ಲಾಂ ಹತ್ತಾರು ಬಾರಿ ಹತ್ತಾರು ಬಾರಿ ಇಲ್ಲಿಯ ಸಿರಿ ಸಂಪತ್ತುಗಳನ್ನ ಕೊಳ್ಳೆ ಹೊಡೆದುಕೊಂಡು ಹೋದ್ರು. ಅವರಿಗೆ ಯಾಕೆ ಅನ್ನಿಸ್ತು ಈ ದೇಶವನ್ನ ನಾವು ಆಳಬಹುದು? ನೂರರ ಸಂಖ್ಯೆಯಲ್ಲಿ ಬಂದ ಮೊಘಲರು ಆರ್ನೂರು ವರ್ಷ ಈ ನಮ್ಮ ಹೆಮ್ಮೆಯ ಮಾತೃಭೂಮಿ ಭಾರತವನ್ನ ಆಳಿದ್ದು ಅವರ ತಾಕತ್ತಿನಿಂದಲ್ಲ, ಈ ದೇಶದ ಹಿಂದೂಗಳ ದೌರ್ಬಲ್ಯದಿಂದ. ಅವರು ಕಂಡುಕೊಂಡ ಸತ್ಯ. ಈಸ್ಟ್ ಇಂಡಿಯಾ ಕಂಪನಿಯ ಹೆಸರಿನಲ್ಲಿ ವ್ಯಾಪಾರಕ್ಕಾಗಿ ಬಂದ ಬ್ರಿಟಿಷರು ಎರಡು ನೂರ ಐವತ್ತು ವರ್ಷ ಆಳಿದ್ದು ಕೂಡ ಅವರ ತಾಕತ್ತಿನಿಂದಲ್ಲ, ಹಿಂದೂಗಳ ದೌರ್ಬಲ್ಯದಿಂದ. ಇವತ್ತಲ್ಲ ನಾಳೆ, ನಾಳೆ ಅಲ್ಲ ನಾಡಿದ್ದು ಬ್ರಿಟಿಷರು ಭಾರತ ಬಿಟ್ಟು ತೊಲಗುವುದಂತೂ ಗ್ಯಾರಂಟಿ. ಬಂದಂತಹ ಸ್ವಾತಂತ್ರ್ಯವನ್ನ ಸಂರಕ್ಷಿಸಿಕೊಳ್ಳುವ ಒಂದು ಸ್ವಾಭಿಮಾನಿ ಜಾಗೃತ ಸಮಾಜ ಭಾರತದಲ್ಲಿ ನಿರ್ಮಾಣ ಆಗದೆ ಇದ್ರೆ ಬಂದಂತಹ ಸ್ವಾತಂತ್ರ್ಯವನ್ನ ಅಷ್ಟೇ ಸುಲಭದಲ್ಲಿ ಮತ್ತೆ ಕಳ್ಕೊಳ್ತೀವಿ ಅನ್ನುವುದನ್ನ ಅರ್ಥ ಮಾಡಿಕೊಂಡ ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೇವಾರ್ ಬಂದಂತಹ ಸ್ವಾತಂತ್ರ್ಯವನ್ನ ಸಂರಕ್ಷಿಸುವ ಸ್ವಾಭಿಮಾನಿ ಸಂಘಟಿತ ಹಿಂದೂ ಸಮಾಜವನ್ನ ಹುಟ್ಟು ಹಾಕುವ ಗಟ್ಟಿ ನಿರ್ಧಾರಕ್ಕೆ ಬಂದದ್ದೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ಥಾಪನೆಗೆ ಕಾರಣ. ಹಿಂದೂ ಅಂತ ಹೇಳಿಕೊಳ್ಳುವುದಕ್ಕೆ ಹೆದರಿಕೊಳ್ಳುವ ಗಾಢಾಂಧಕಾರ ಅವತ್ತು ಇತ್ತು. ಗಾಢಾಂಧಕಾರ.
ಹಿಂದೂ ಅಂತ ಹೇಳಿಕೊಳ್ಳುವುದಕ್ಕೆ ಹೆದರಿಕೆ, ಹಿಂದೂ ಅಂತ ಹೇಳಿಕೊಳ್ಳುವುದಕ್ಕೆ ನಾಚಿಕೆ. ನಾನಾಗಲೇ ಉಲ್ಲೇಖ ಮಾಡದಂತೆ ಡಾಕ್ಟರ್ ಹೆಡ್ಗೇವಾರನ್ನ ಹೋದು ಹೋದಲ್ಲಿ ಪ್ರಶ್ನೆ ಮಾಡ್ತಾ ಇದ್ರು, ಈ ಹಿಂದೂ ಸಮಾಜವನ್ನ ಸಂಘಟಿಸುವುದು ಸಾಧ್ಯವಾ? ಸಾಧ್ಯವೇ ಇಲ್ಲ. ತೀರ್ಮಾನ ಸಮಾಜದ್ದು. ಕಪ್ಪೆಗಳನ್ನ ತಕ್ಕಡಿಯಲ್ಲಿ ಇಟ್ಟು ತೂಗುವುದು ಒಂದೇ, ಹಿಂದೂ ಸಮಾಜವನ್ನ ಸಂಘಟಿಸುವುದು ಒಂದೇ. ಕಪ್ಪೆಗಳು ಒಂದರ ಕಾಲನ್ನ ಒಂದು ಕೆಳಕ್ಕೆ ಎಳೆದ ಕೆಳಕ್ಕೆ ಕೆಡವುತ್ತಾ ಇದ್ವಂತೆ. ಅದೇ ರೋಗ ಹಿಂದೂ ಸಮಾಜದಲ್ಲಿದೆ. ಈ ಹಿಂದೂ ಸಮಾಜವನ್ನ ಸಂಘಟಿಸುವುದು ಸಾಧ್ಯವೇ ಇಲ್ಲ. ಮತ್ತೆ ಯಾರೇ ಹೇಳ್ತಾರೆ ಇದು ಹಿಂದೂ ರಾಷ್ಟ್ರ? ಅವಾಗ ಡಾಕ್ಟರ್ ಹೆಡ್ಗೇವಾರ್ ಹೇಳ್ತಾರೆ ಅಂತ ನಾನು ಡಾಕ್ಟರ್ ಹೆಡ್ಗೇವಾರ್ ಹೇಳ್ತಾ ಇದ್ದೀನಿ, ಭಾರತ ಹಿಂದೂ ರಾಷ್ಟ್ರ, ಭಾರತ ಹಿಂದೂ ರಾಷ್ಟ್ರ, ಭಾರತ ಹಿಂದೂ ರಾಷ್ಟ್ರ. ತನ್ನದೇ ಆದಂತಹ ಹತ್ತಾರು ದೌರ್ಬಲ್ಯಗಳಿಂದಾಗಿ ಹಿಂದೂ ಸಮಾಜ ತನ್ನ ಪಾಡಿಗೆ ತಾನೇ ಸಾಯುವ ಹಾದಿಯಲ್ಲಿ ಹೊರಟಿದೆ. ಆಕ್ರಮಣಕಾರರದ್ದು ಒಂದಷ್ಟು ಕಾರಣಗಳಿರಬಹುದು, ಆದರೆ ಹಿಂದೂ ಸಮಾಜದ ಆಂತರಿಕ ದೌರ್ಬಲ್ಯಗಳು, ಅದನ್ನ ಎಲ್ಲಿಯವರೆಗೆ ನಾವು ಕಿತ್ತೆಸೆಯುವುದಿಲ್ಲ ಅಲ್ಲಿಯವರೆಗೆ ಭಾರತಕ್ಕೆ ಭವಿಷ್ಯ ಇಲ್ಲ, ಹಿಂದೂ ಸಮಾಜಕ್ಕೆ ಉಳಿಗಾಲ ಇಲ್ಲ ಅನ್ನುವುದನ್ನು ನಿರ್ಧರಿಸಿದ ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೇವಾರ್ ಹಿಂದೂಗಳಲ್ಲಿ ಸ್ವಾಭಿಮಾನವನ್ನ, ಹಿಂದೂ ಸಮಾಜದಲ್ಲಿ ಸಂಘಟನೆಯನ್ನ ನಿರ್ಮಾಣ ಮಾಡುವುದಕ್ಕೆ ಆರಂಭ ಮಾಡಿದ್ದೇ ಆರ್ ಎಸ್ ಎಸ್. ಇದು ಹುಟ್ಟು ಬೆಳವಣಿಗೆಯ ಹಾದಿ ಇದೆಯಲ್ಲ, ಒಂದು ನೂರು ವರ್ಷದ ಬೆಳವಣಿಗೆಯ ಹಾದಿ, ಶತಾಬ್ದಿಯನ್ನ ಆಚರಿಸ್ತಾ ಇದೆ ಆರ್ ಎಸ್ ಎಸ್. ಸಂಘಕ್ಕೆ ನೂರು ವರ್ಷ, ಸಂಘ ಶತಾಬ್ದಿ. ಹೊರಗಡೆ ಆಡುವವರು ಭಯಂಕರ ಸಂಭ್ರಮದಿಂದ ಹೇಳ್ತಾ ಇದ್ದಾರೆ, ಆರ್ ಎಸ್ ಎಸ್ ಶತಾಬ್ದಿಯನ್ನ ಸಾರ್ವಜನಿಕವಾಗಿ ಬಹಿರಂಗವಾಗಿ ಆಚರಿಸಬಾರದು ಅಂತಾನೆ ತೀರ್ಮಾನ ಮಾಡಿದೆ. ಸಮಾಜದಲ್ಲಿ ಆರ್ ಎಸ್ ಎಸ್ ಸಮರಸ ಆಗಿಬಿಡಬೇಕು, ಸಮಾಜ ಬೇರೆ ಸಂಘ ಬೇರೆ ಆಗಬಾರದು. ಅದಕ್ಕಾಗಿ ಈ ಶತಾಬ್ದಿಯ ವರ್ಷವನ್ನ ಹೇಗೆ ಬೇಕಾದರೂ ಬಳಸ್ಕೊಳ್ಬೇಕು, ಸಮಾಜವೇ ಸಂಘವನ್ನ ಸ್ವೀಕಾರ ಮಾಡಬೇಕು ಅನ್ನುವ ಹಿನ್ನೆಲೆಯಲ್ಲಿ ಯೋಜಿಸಿಕೊಂಡು ಶತಾಬ್ದಿಯ ಒಂದು ವರ್ಷದ ಕಾರ್ಯಕ್ರಮವನ್ನ ಯೋಜನೆ ಮಾಡಿದೆ.
ಅದರಲ್ಲಿ ಎರಡನೆಯ ಕಾರ್ಯಕ್ರಮ ಇದು. ವಿಜಯದಶಮಿಯ ದಿನವೇ ದೇಶದ ಎಲ್ಲಾ ಮಂಡಲಗಳಲ್ಲಿ, ಎಲ್ಲಾ ಮಂಡಲಗಳಲ್ಲಿ ಒಂದು ಎರಡು ಗ್ರಾಮ ಪಂಚಾಯಿತಿಗಳನ್ನು ಲೆಕ್ಕ ಹಾಕಿ, ಸಿಟಿಗಳಲ್ಲಿ ಹತ್ತು ಸಾವಿರ ಜನಸಂಖ್ಯೆಗೆ ಒಂದು ವಸತಿ ಅಂತ ಅದನ್ನು ಗುರುತಿಸಿ ಅಷ್ಟು ಉತ್ಸವಗಳನ್ನು ಆಚರಿಸಿದೆವು. ಈಗ ಪ್ರತಿ ತಾಲೂಕಿನಲ್ಲಿ ವಿಜಯದಶಮಿ ಉತ್ಸವದ ಸಂಚಲನವನ್ನ ನಡೆಸಿದ್ದೇವೆ. ನಡೀತಾ ಇದೆ ಇವತ್ತು. ಯಾಕೆ ಪ್ರದರ್ಶನ ಯಾಕೆ ಬೇಡ? ಸಂಘ ಯಾವ ಕಾರಣಕ್ಕೂ ಸಮಾಜದಲ್ಲಿ ಪ್ರತ್ಯೇಕವಾಗಿ ತನ್ನ ಅಸ್ತಿತ್ವವನ್ನ ಕಾಯ್ದುಕೊಳ್ಳಬಾರದು. ಡಾಕ್ಟರ್ ಹೆಡ್ಗೇವಾರ್ ಕಂಡ ಕನಸು, ಅವರ ಕಲ್ಪನೆಯ ಆರ್ ಎಸ್ ಎಸ್ ಹೇಗಿತ್ತು? ಆದಷ್ಟು ಬೇಗ ಸಂಘ ಸಮಾಜವೇ ಆಗಬೇಕು, ಸಮಾಜವೇ ಸಂಘ ಆಗಬೇಕು. ನೂರು ವರ್ಷದಲ್ಲಿ ಒಂದು ಸಿಂಹಾವಲೋಕನವನ್ನ ಮಾಡಿದಾಗ, ಶತಾಬ್ದಿಯ ಸಿಂಹಾವಲೋಕನ, ಶತಮಾನದ ಸಿಂಹಾವಲೋಕನ, ಒಂದು ಸಿಂಹ ಕಾಡಿನಲ್ಲಿ ನಡೆದು ಬೆಟ್ಟದ ತುತ್ತ ತುದಿಯನ್ನ ಹತ್ತಿ ಒಮ್ಮೆ ತಿರುಗಿ ನೋಡ್ತದಂತೆ, ನಾನು ಎಷ್ಟು ದೂರ ಕ್ರಮಿಸಿ ಬಂದೆ. ಸಂಘದ ನೂರು ವರ್ಷದ ನಡಿಗೆ ಏನಿದೆ ಅದರ ಸಿಂಹಾವಲೋಕನಕ್ಕೂ ಇದು ಒಂದು ಕಾಲ. ಆರಂಭದಿಂದಲೇ ಸಂಘ ಸುಲಭವಾಗಿ ಬೆಳೆದು ಬಂದಿಲ್ಲ. ಸಂಘದ ಪ್ರಾರ್ಥನೆಯಲ್ಲಿ ನಾವು ಉಲ್ಲೇಖ ಮಾಡ್ತೀವಿ, ಕಂಟಕಾಕೀರ್ಣ ಮಾರ್ಗಂ. ನಾವು ಸ್ವೀಕರಿಸಿರುವ ಕಾರ್ಯ ಸುಲಭದ್ದಲ್ಲ, ಕಂಟಕವಾದ ದಾರಿ, ಕಷ್ಟದಾಯಕ ದಾರಿ, ಕಲ್ಲು ಮುಳ್ಳುಗಳಿಂದ ತುಂಬಿರುವ ಹಾದಿ. ಯಾರೋ ಬಂದು ಅಡ್ಡ ಹಾಕ್ತಾರೆ ಅಂತೆಲ್ಲ. ಹಿಂದೂ ಸಮಾಜದ ಮನಸ್ಸೇ ಜಡ್ಡುಗಟ್ಟಿದ ಮನಸ್ಸು. ಸಾವಿರ ವರ್ಷದ ಗುಲಾಮಿ ತನಕ್ಕೆ ಒಗ್ಗಿ ಹೋದ ಮನಸ್ಸು. ಅದರ ಹೃದಯದಲ್ಲಿ ಸ್ವಾಭಿಮಾನವನ್ನ ಕೆರಳಿಸುವುದು ಸುಲಭದ ಮಾತಲ್ಲ. ಸಾವಿರ ವರ್ಷದ ಜಡ್ಡುಗಟ್ಟಿದ ಮನಸ್ಸಿನಲ್ಲಿ ಒಂದು ಬೆಳಕನ್ನ ಹರಿಗೊಡಬೇಕಾದರೆ ಪರಿಶ್ರಮ ಅಪಾರವಾಗಿ ಹಾಕಬೇಕು ಅನ್ನುವುದನ್ನು ಅರ್ಥ ಮಾಡಿಕೊಂಡ ಡಾಕ್ಟರ್ ಜಿ ಒಂದು ಟೆಕ್ನಾಲಜಿಯನ್ನೇ ಕೊಟ್ಟರು. ಆರ್ ಎಸ್ ಎಸ್ ಒಂದು ಸಂಘಟನೆ ಅಲ್ಲ, R S S ಒಂದು ಆರ್ಗನೈಸೇಷನ್ ಅಲ್ಲ, ಆರ್ ಎಸ್ ಎಸ್ ಒಂದು ಸಾಮಾಜಿಕ ಚಳುವಳಿ, ಸೋಷಿಯಲ್ ಮೂವ್ಮೆಂಟ್. ಇದೊಂದು ರಾಷ್ಟ್ರೀಯ ಆಂದೋಲನ, ನ್ಯಾಷನಲ್ ಮೂವ್ಮೆಂಟ್. ಇದು ಯಾವುದೋ ಒಂದು ಗುಂಪನ್ನ ಸಂಘಟಿಸುವುದಕ್ಕೆ ಹೊರಟಿಲ್ಲ. ಸಮಗ್ರ ಸಮಾಜ, ಸಮಸ್ತ ಸಮಾಜ, ಎಲ್ಲ ಜಾತಿ, ಭಾಷೆ, ಪಂಥ, ಪಂಗಡ, ಪಕ್ಷ, ಮೇಲು ಕೀಳು, ಸ್ಪೃಶ್ಯ ಅಸ್ಪೃಶ್ಯ, ಬಡವ ಬಲ್ಲಿದ, ಕಾರ್ಮಿಕ ಮಾಲೀಕ ಇತ್ಯಾದಿ ಭಾವನೆಗಳನ್ನ ಧಿಕ್ಕರಿಸುವ, ಒಂದೇ ಮನಸ್ಸಿನಿಂದ ಒಂದೇ ಗುರಿಯ ಕಡೆಗೆ ಸಾಗುವ ಸಮಗ್ರ ಸಮಾಜದ ನಿರ್ಮಾಣ. ಎಚ್ಚರಿಕೆ ವಹಿಸಿದ ಆರ್ ಎಸ್ ಎಸ್. ಸಮಾಜವೇ ಬೇರೆ ಹೋಗ್ತಾ ಇದೆ, ಸಂಘಟನೆಯೇ ಬೇರೆ ನಿಂತಿದೆ ಅನ್ನುವ ಸ್ಥಿತಿ ಯಾವತ್ತಿಗೂ ಆರ್ ಎಸ್ ಎಸ್ಗೆ ಬರಬಾರದು. ಸಮಾಜವೇ ಸಂಘ, ಸಂಘವೇ ಸಮಾಜ. ಆ ದಿಕ್ಕಿನಲ್ಲಿ ಆಯ್ದುಕೊಂಡ ಹಾದಿ ಇದೆಯಲ್ಲ, ನಾನು ಆಗಲೇ ಉಲ್ಲೇಖ ಮಾಡಿದಂತೆ ಯಾವುದೇ ಹಿಡನ್ ಅಜೆಂಡಾ ಇಲ್ಲ. ಪ್ರತಿ ಒಬ್ಬ ಹಿಂದುವನ್ನು ಒಗ್ಗೂಡಿಸಬೇಕು. ಒಗ್ಗೂಡಿಸುವುದಕ್ಕೆ ಸಂಘಸ್ಥಾನವನ್ನೇ ಕಾರ್ಯಕ್ಷೇತ್ರ ಮಾಡಿಕೊಳ್ಬೇಕು. ಎಲ್ಲ ಜಾತಿಯ, ಎಲ್ಲ ಭಾಷೆಯ, ಎಲ್ಲ ಪಂಥದ, ಎಲ್ಲ ಪಂಗಡದ ಜನ ಬಂದು ಈ ಮಣ್ಣಿನಲ್ಲಿ ಕುಣಿದಾಡಬೇಕು, ನಲಿದಾಡಬೇಕು, ಹಾರಾಡಬೇಕು, ಕಾಡಾಡಬೇಕು. ಮನಸ್ಸಿಗೆ ಸಂಸ್ಕಾರವನ್ನು ಕೊಡಬೇಕು. ಮನಸ್ಸು ಇದನ್ನ ಒಗ್ಗೂಡಿಸಬೇಕು. ಮನಸ್ಸು ಉದಾರ ಆಗಬೇಕು, ವಿಶಾಲ ಆಗಬೇಕು. ಒಳಗಡೆ ಇರುವಂತಹ ಮಾನಸಿಕ ಕಲ್ಮಶಗಳನ್ನ, ಸ್ವಾರ್ಥವನ್ನ ಕಿತ್ತೆಸೆದು, ನಾನು ನನಗಾಗಿ ಅಲ್ಲ ನನ್ನ ಧರ್ಮಕ್ಕಾಗಿ, ನಾನು ನನಗಾಗಿ ಅಲ್ಲ ನನ್ನ ಸಮಾಜಕ್ಕಾಗಿ ಅನ್ನುವ ಭಾವನೆಯನ್ನ ಜಾಗೃತಗೊಳಿಸಬೇಕು. ಧರ್ಮಾಭಿಮಾನ, ದೇಶಾಭಿಮಾನ ನಮ್ಮ ಮಂತ್ರ ಆಗಬೇಕು. ಅದರ ಉಳಿವಿಗಾಗಿ, ಅದರ ಬೆಳವಣಿಗೆಗಾಗಿ ನನ್ನದು ಅನ್ನುವುದನ್ನ ಎಲ್ಲದನ್ನು ತ್ಯಾಗ ಮಾಡಬೇಕು. ಎಲ್ಲದನ್ನು ತ್ಯಾಗ ಮಾಡಬೇಕು. ಮಂತ್ರ ಚೋಟ ತಂತ್ರ ಸೋಪಿ. ನೋಡುವುದಕ್ಕೆ ಒಂದು ಸರಳವಾದ ಸೂತ್ರ, ರಸ್ತೆಯಲ್ಲಿ ಹೋಗೋರು ಗೇಲಿ ಮಾಡ್ತಾ ಇದ್ದ ಕಾಲ ಇತ್ತು. ಆಂಡು ಪಾಂಡು ಮೂರು ಜನ ಕೂತ್ಕೊಂಡು ಹಿಂದೂ ಸಮಾಜವನ್ನ ಸಂಘಟಿಸ್ತಾರಂತೆ. ಪುಟ್ಟ ಪುಟ್ಟ ಮಕ್ಕಳು ಲಾಠಿಯನ್ನ ತಿರಿಸು ತಿರುಗಿಸುವುದರ ಮೂಲಕ, ನೂರು ಇನ್ನೂರು ಜನ ಪಥಸಂಚಲನ ಮಾಡುವುದರ ಮೂಲಕ ಹಿಂದೂ ಸಮಾಜವನ್ನ ಕಟ್ತಾರಂತೆ, ದೇಶವನ್ನ ಉಳಿಸ್ತಾರಂತೆ. ಅಪಹಾಸ್ಯದ ದಿನಗಳು ಇವತ್ತಿಗೂ ನಮ್ಮ ಕಣ್ಣಿಗೆ ರಾಚ್ತಾ ಇದೆ. ಇದು ಎಪ್ಪತ್ತರ ದಶಕ, ಅದು ನಲವತ್ತರ ದಶಕ, ಅದು ಐವತ್ತರ ದಶಕ. ಶತಮಾನ ಕಂಡ ಇವತ್ತಿನ ಪರಿಸ್ಥಿತಿಯಲ್ಲಿ ನೂರು ವರ್ಷದಲ್ಲಿ ಮಾತನಾಡಬೇಕಾದ್ರೆ ತುಂಬಾ ಜವಾಬ್ದಾರಿಯಿಂದ ಮಾತಾಡ್ತಾ ಇದ್ದೇನೆ, ಅಹಂಕಾರದಿಂದ ಮಾತನ್ನ ಆಡ್ತಾ ಇಲ್ಲ. ಆಗಿರುವುದು ಅಲ್ಪ, ಆಗಬೇಕಾಗಿರುವುದು ಅಗಾಧ. ಆಗಿರುವುದು ಅಲ್ಪವೇ, ಆಗಬೇಕಾಗಿರುವುದು ಅಗಾಧವೇ. ಆಗಬೇಕಾಗಿರುವ ಅಗಾಧ ಕಾರ್ಯಕ್ಕೆ ಆಗಿರುವ ಅಲ್ಪ ಕೆಲಸವೇ ಸ್ಫೂರ್ತಿ ಮತ್ತು ಪ್ರೇರಣೆ. ಒಂದು ಸಾಮಾಜಿಕ ಚಳುವಳಿ, ಒಂದು ರಾಷ್ಟ್ರೀಯ ಆಂದೋಲನ ನೂರು ವರ್ಷಗಳ ಕಾಲ ಹುಟ್ಟಿನಿಂದ ಬೆಳೆಯುತ್ತಲೇ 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 ಅಗಾಧ ಎತ್ತರಕ್ಕೆ ಹೋಗುವಂತಹ ಸೂಚ್ಯಾಂಕವನ್ನಂತೂ ಜಗತ್ತು ಗುರುತಿಸ್ತಾ ಇದೆ. ಇದೇನು ಸಾಧಾರಣವಾದಂತಹ ಸಾಧನೆ ಅಲ್ಲ. ಹನ್ನೆರಡು ಜನ ಪುಟ್ಟ ಮಕ್ಕಳೊಂದಿಗೆ ಆರಂಭವಾದ ಆರ್ ಎಸ್ ಎಸ್ ನೂರು ವರ್ಷದಲ್ಲಿ ದೇಶದ ಮೂಲೆ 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 ಮೂಲೆಗಳಲ್ಲಿ ಅಲ್ಲ, ವಿಶ್ವದ ಮೂಲೆ ಮೂಲೆಗಳಲ್ಲಿ ಭಾರತ್ ಮಾತಾ ಕಿ ಜೈ ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ ವಂದೇ ಮಾತರಂ ಘೋಷಣೆ ಪ್ರತಿಧ್ವನಿಸುವುದುಂಟಲ್ಲ. ಗರ್ವ ಸೆ ಕಹೋ ಹಮ್ ಹಿಂದೂ ಹೇ. ಒಂದು ಕಾಲದಲ್ಲಿ ನಲವತ್ತರ ದಶಕದಲ್ಲಿ ನಮ್ಮ ದೇಶದ ಒಬ್ಬ ಪ್ರಧಾನ ಮಂತ್ರಿ ಜಗತ್ತಿನ ವೇದಿಕೆಯಲ್ಲಿ ಹೋಗಿ ನಾನು ಹಿಂದೂ ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ಅವಮಾನ ಆಗ್ತದೆ ಅಂತ ಹೇಳಿ ಹಿಂದೂ ಅನ್ನುವುದನ್ನು ತಿರಸ್ಕರಿಸಿದ್ದನಂತೆ.
ಇವತ್ತು ಜಗತ್ತಿನ ಯಾವ ಯಾವ ಮೂಲೆಯಲ್ಲಿ, ನಾನು ರಾಜಕೀಯ ವಿಶ್ಲೇಷಣೆ ಮಾಡುವುದಿಲ್ಲ, ನಮ್ಮ ದೇಶದ ಪ್ರಧಾನಿ ಇತ್ತೀಚಿನ ವರ್ಷಗಳಲ್ಲಿ ಜಗತ್ತಿನ ಯಾವ ಯಾವ ದೇಶಗಳಿಗೆ ಹೋಗ್ತಾರೆ, ಅಲ್ಲಿ ಅವರ ಸ್ವಾಭಿಮಾನ ಹೇಗೆ ಜಾಗೃತ ಆಗಿದೆ ಅದನ್ನ ನೋಡುವಂತಹ ದೃಶ್ಯ ಇದೆಯಲ್ಲ, ಅದೇ ರೋಮಾಂಚನ. ಇನ್ನೊಂದು ಪರೀಕ್ಷೆ ನಡೆದಿತ್ತು ಸಾವಿರದ ಒಂಬೈನೂರ ತೊಂಬತ್ತ ಎರಡು ಡಿಸೆಂಬರ್ ಆರು. ಹಿಂದೂ ಸಮಾಜದ ಇತಿಹಾಸದಲ್ಲಿ ಅತ್ಯಂತ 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 ಮಹತ್ತರವಾದ ದಿನ. ಅದುವರೆಗೂ ಜಗತ್ತಿಗೆ ಮಕ್ಕಾ ಗೊತ್ತಿತ್ತು, ಮದೀನಾ ಗೊತ್ತಿತ್ತು, ವ್ಯಾಟಿಕನ್ ಗೊತ್ತಿತ್ತು, ಅಯೋಧ್ಯ ಗೊತ್ತಿರಲಿಲ್ಲ. ಅಯೋಧ್ಯ ಅನ್ನುವುದು ಒಂದು ದೇ ಪ್ರದೇಶ ಇದೆ, ಅಲ್ಲಿ ರಾಮ ಅನ್ನುವಂತಹ ಭಗವಂತನೇ ಹುಟ್ಟಿದ ಜಾಗ ಅನ್ನುವುದು ಜಗತ್ತಿಗೆ ಗೊತ್ತಿರಲಿಲ್ಲ. ಆ ಡಿಸೆಂಬರ್ ಆರು ಸಾವಿರದ ಒಂಬೈನೂರ ತೊಂಬತ್ತ ಎರಡು ಇಡೀ ಜಗತ್ತಿನ ಟಿವಿಗಳು, ಮಾಧ್ಯಮಗಳು ಅಯೋಧ್ಯೆಯ ಕಡೆಗೆ ದಿಟ್ಟಿಸಿ ನೋಡ್ತಾ ಇದ್ದು, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್ ನಾರಾ ಘೋಷಣೆ ಹತ್ತು ದಿಕ್ಕಿನಿಂದ ಬಂದು ಹಿಮಾಲಯದ ಪರ್ವತವನ್ನ ಅಪ್ಪಳಿಸ್ತಾ ಇತ್ತು, ಅಪ್ಪಳಿಸ್ತಾ ಇತ್ತು, ಅಪ್ಪಳಿಸ್ತಾ ಇತ್ತು. ಇದೇನು ಸಾಧಾರಣ ಬದ ಬದಲಾವಣೆ ಅಲ್ಲ. ಜೊತೆಗೆ ನಾನು ಆಗಲೇ ಉಲ್ಲೇಖ ಮಾಡಿದಂತೆ ಸಂಘಟನೆ ಅನ್ನುವ ಸಬ್ಜೆಕ್ಟ್ನಲ್ಲಿ ಆರ್ ಎಸ್ ಎಸ್ ಅನ್ನುವುದು ಇವತ್ತೊಂದು ಯೂನಿವರ್ಸಿಟಿ. ಹೇಗೆ ಅಗ್ರಿಕಲ್ಚರ್ ಅನ್ನುವ ವಿಷಯಕ್ಕೊಂದು ಯೂನಿವರ್ಸಿಟಿ ಇದೆ, ಲಾ ಅನ್ನುವ ಸಬ್ಜೆಕ್ಟಿಗೆ ಒಂದು ಯೂನಿವರ್ಸಿಟಿ ಇದೆ, ಅದರಲ್ಲಿಯೂ ಹಾರ್ಟಿಕಲ್ಚರ್ ಅನ್ನುವ ಸಬ್ಜೆಕ್ಟಿಗೆ ಮತ್ತೊಂದು ಯೂನಿವರ್ಸಿಟಿ ಇದೆ, ಇಂಜಿನಿಯರಿಂಗ್ ಬೇರೆ ಯೂನಿವರ್ಸಿಟಿ ಇದೆ, ಮೆಡಿಕಲ್ಗೆ ಇನ್ನೊಂದು ಯೂನಿವರ್ಸಿಟಿ ಇದೆ, ಸಬ್ಜೆಕ್ಟ್ ಟು ಸಬ್ಜೆಕ್ಟ್ ಒಂದೊಂದು ಯೂನಿವರ್ಸಿಟಿ ಇದೆ. ಹಾಗೆ ಆರ್ಗನೈಸೇಷನ್ ಅನ್ನುವ ಸಬ್ಜೆಕ್ಟಿಗೆ ಆರ್ ಎಸ್ ಎಸ್ ಇವತ್ತು ಒಂದು ಯೂನಿವರ್ಸಿಟಿ. ಒಪ್ಪಿಕೊಳ್ಳಲೇಬೇಕು. ವಿರೋಧಿಸುವವರು ಶರಣಾಗತಿಯಾಗಿ ಒಪ್ಪಿಕೊಳ್ಳಲೇಬೇಕು. ಆರ್ ಎಸ್ ಎಸ್ ಆಡು ಮುಟ್ಟದ ಸೊಪ್ಪಿಲ್ಲ, ಆರ್ ಎಸ್ ಎಸ್ ತಲುಪದ ಕ್ಷೇತ್ರವೇ ಇಲ್ಲ.
ಇದು ಆರ್ಗನೈಸೇಷನ್ ಟೆಕ್ನಾಲಜಿ. ಇದು ಸಮಾಜದ ಎಲ್ಲಾ ರಂಗಗಳಲ್ಲಿ ಏಕಕಾಲದಲ್ಲಿ ಹಿಂದುತ್ವದ ಅರ್ಥಾತ್ ರಾಷ್ಟ್ರೀಯತೆಯ ಜೈ ಜೈಕಾರ್, ಜೈ ಜೈಕಾರ್, ಓಂಕಾರ್. ಇಂತಹ ಕ್ಷೇತ್ರದಲ್ಲಿ ಇಲ್ಲ ಅನ್ನುವುದು ಸಾಧ್ಯವೇ ಇಲ್ಲ. ಇದೇನು ಸಾಧಾರಣವಾದಂತಹ ನೂರು ವರ್ಷದ ಸಾಧನೆ ಅಲ್ಲ. ಸಾಧನೆ ನೂರು ವರ್ಷದ ಸಾಧಾರಣ ಅಲ್ಲ ಇದು. ಆರ್ ಎಸ್ ಎಸ್ ನೂರು ವರ್ಷಗಳ ಕಾಲ, ನಾನು ಹೇಳ್ತಿರ್ತೀನಿ, ತೆಂಗಿನ ಮರದಂತೆ ನೆಟ್ಟಗೆ ಮೇಲಕ್ಕೆ ಎತ್ತರಕ್ಕೆ ಬೆಳೆದಿಲ್ಲ, ಆಲದ ಮರದಂತೆ, ಆಲದ ಮರದಂತೆ, ವಟವೃಕ್ಷದಂತೆ ಸಾವಿರಾರು ಕೊಂಬೆಗಳು, ಲಕ್ಷಾಂತರ ರೆಂಬೆಗಳು, ಕೋಟಿ ಕೋಟಿ ಎಲೆಗಳು. ಮತ್ತು ಸುಮ್ಮನೇನೋ ಮಾಡ್ತಾ ಇದೆ ಆ ಕ್ಷೇತ್ರದಲ್ಲಿ ಅಲ್ಲ. ಇವತ್ತು ನಂಬರ್ ಒನ್, ನಂಬರ್ ಒನ್ ವಿದ್ಯಾರ್ಥಿ ಶಕ್ತಿ, ರಾಷ್ಟ್ರ ಶಕ್ತಿ. ಎಡಚರರ ಕಾಯಲ್ಲಿ ಸಿಲುಕಿ ನಲುಗಿ ಸಾಯ್ತಾ ಇತ್ತು ವಿದ್ಯಾರ್ಥಿ ಕ್ಷೇತ್ರ, ಕಾರ್ಮಿಕ ಕ್ಷೇತ್ರ. ಅವರದ್ದೇ ಅದು ಕಂಟ್ರಾಕ್ಟ್ ಆಗಿತ್ತು, ಲೆಫ್ಟಿಸ್ಟ್ಗಳದ್ದು, ಎಡಪಂಥೀಯರದ್ದು. ಅದರಲ್ಲಿ ಇವತ್ತು ರಾಷ್ಟ್ರೀಯ ವಿಚಾರಧಾರೆಯ ಆರ್ ಎಸ್ ಎಸ್ ಪ್ರೇರಿತ ಸಂಘಟನೆಗಳದ್ದೇ ಸ್ವಾಮ್ಯ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್. ವಿದ್ಯಾರ್ಥಿಗಳ ಹೃದಯದಲ್ಲಿ ಸ್ವಾಮಿ ವಿವೇಕಾನಂದ, ವಿದ್ಯಾರ್ಥಿಗಳ ಎದೆಯಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್. ವಿದ್ಯಾರ್ಥಿ ಶಕ್ತಿ, ರಾಷ್ಟ್ರ ಶಕ್ತಿ. ಇಂದಿನ ಮಕ್ಕಳು ನಾಳೆಯ ಪ್ರಜೆಗಳು ಅನ್ನುವ ಸ್ಲೋಗನ್ ಇತ್ತು. ಇವತ್ತಿನ ಯುವಕರು ಇವತ್ತಿನ ರಾಷ್ಟ್ರದ ಆಸ್ತಿ. ಕಾರ್ಮಿಕ ಕ್ಷೇತ್ರದಲ್ಲಿ ಸಂಘ ಪ್ರೇರಿತ ಭಾರತೀಯ ಮಜದೂರ್ ಸಂಘ ನಂಬರ್ ಒನ್, ಹತ್ತಿರದಲ್ಲಿಯೂ ಯಾರೂ ಇಲ್ಲ. ರಾಜಕೀಯ ವಿಶ್ಲೇಷಣೆಯನ್ನ ಮಾಡ್ತೀನಿ ಅಂತ ಭಾವಿಸಬೇಡಿ ಬಂಧುಗಳೇ. ಸಂಘ ಪ್ರೇರಿತ ಭಾರತೀಯ ಜನತಾ ಪಕ್ಷ ಸಂಘ ನೂರು ವರ್ಷ ಮುಟ್ಟುವುದರ ಒಳಗಾಗಿ ದೇಶವನ್ನ ಆಳುವ ಅಧಿಕಾರದ ಗದ್ದುಗೆಗೆ ಹೋಗಿ ಮುಟ್ಟಿದ್ದುಂಟಲ್ಲ, ಸಮಾಜ ಸ್ವೀಕಾರ ಮಾಡಿದ್ದು. ನಾನು ರಾಜಕೀಯ ಗೆಲುವು ಅಂತ ನಾನು ಹೇಳೋದಿಲ್ಲ, ಸಮಾಜ ಸ್ವೀಕಾರ ಮಾಡಿದೆ.
ಉಳಿಸ್ಕೊಳ್ಳೋದು ಬಿಡೋದು ಆಳುವವರ ಕೈಯಲ್ಲಿದೆ. ಎರಡು ಸಾವಿರದ ಹದಿನಾಲ್ಕರ ಪಾರ್ಲಿಮೆಂಟಿನ ಚುನಾವಣೆಯ ಸಂದರ್ಭದಲ್ಲಿ ಏನೂ ಗೊತ್ತಿಲ್ಲದೆ ಇದ್ದ ಒಂದು ರಾಜ್ಯದ ಮುಖ್ಯಮಂತ್ರಿಯನ್ನ ರೆಡ್ ಕಾರ್ಪೆಟ್ ಹಾಕಿ ದಿಲ್ಲಿಯ ಸಿಂಹಾಸನಕ್ಕೆ ತಂದು ಕೂರಿಸಿದ್ದು ಭಾರತದ ಹಿಂದೂಗಳ ಸ್ವಾಭಿಮಾನಕ್ಕೆ ಹಿಡಿದ ಕನ್ನಡಿ. ಮತ್ತೊಮ್ಮೆ ಹೇಳ್ತೇನೆ, ಇದನ್ನು ಉಳಿಸಿಕೊಳ್ಳುವುದು ಬಿಡುವುದು ಆಳುವವರ ಕೈಯಲ್ಲಿದೆ. ದೇಶದ ಜನ ನಂಬಿಕೆಯ ಮೇಲೆ ಆಡಳಿತದ ಚುಕ್ಕಾಣಿಯನ್ನ, ದೇಶದ ಬೀಗದ ಕಿಲಿ ಕೈಯನ್ನ ಯಾವ ನೆಲೆಯಲ್ಲಿ ಕೊಟ್ಟರು? ಭಾರತ ಹಿಂದೂ ರಾಷ್ಟ್ರ, ಭಾರತ ಹಿಂದೂ ರಾಷ್ಟ್ರ, ಭಾರತ ಹಿಂದೂ ರಾಷ್ಟ್ರ. ಸ್ವಾತಂತ್ರ್ಯ ನಂತರದ ಭಾರತದಲ್ಲೂ ಕೂಡ ಹಿಂದೂಗಳ ಹಕ್ಕನ್ನ ಕಸಿಯುವ, ಹಿಂದೂಗಳ ಭಾವನೆಯನ್ನ ಹತ್ತಿಕ್ಕುವ, ಹಿಂದೂಗಳ ಸ್ವಾತಂತ್ರ್ಯವನ್ನ ಹರಣ ಮಾಡುವ, ಹಿಂದೂಗಳಿಗೆ ನಿರ್ಬಂಧ ನಿಷೇಧವನ್ನ ಹೇರುವ, ಅದರ ಜೊತೆ ಜೊತೆಯಲ್ಲಿಯೇ ಯಾವ ತಪ್ಪನ್ನ ಸ್ವಾತಂತ್ರ್ಯ ಪಡೆಯುವ ಸಂದರ್ಭದಲ್ಲಿ ಮಾಡಿದ್ದರೋ ಅಲ್ಪಸಂಖ್ಯಾತರ ತುಷ್ಟೀಕರಣ, ಆ ಪಾಪ ಸ್ವಾತಂತ್ರ್ಯದ ನಂತರದ ಭಾರತದಲ್ಲೂ ಮುಂದುವರಿಯಿತು. ಯಾವ ತಪ್ಪಿನ ಅಂದಾಗಿ ನಲವತ್ತ ಏಳರಲ್ಲಿ ಆ ಅಲ್ಪಸಂಖ್ಯಾತರನ್ನ ತೃಪ್ತಿಪಡಿಸುವುದರಲ್ಲಿ ಮಹಾತ್ಮ ಗಾಂಧಿಯಂತ ಧೀಮಂತ ನಾಯಕರೇ ಸೋತು ಶರಣಾಗಿ ದೇಶವನ್ನು ತುಂಡು ಮಾಡಿ ಎರಡು ಇಸ್ಲಾಮಿಕ್ ರಾಷ್ಟ್ರಗಳ ಹುಟ್ಟಿಗೆ ಕಾರಣರಾಗಿದ್ರು. ಅದೇ ತಪ್ಪನ್ನ ಸ್ವಾತಂತ್ರ್ಯ ನಂತರದ ಐವತ್ತು ವರ್ಷದ ನಂತರವೂ ಮುಂದುವರಿಸುವುದನ್ನ ಸಹಿಸದ ಜಾಗೃತ ಹಿಂದೂ ಸಮಾಜ ಪನಿಷ್ಮೆಂಟ್ ಅನ್ನ ಕೊಡುವಷ್ಟರ ಮಟ್ಟಿಗೆ ದಿಟ್ಟ ನಿರ್ಧಾರಕ್ಕೆ ಬಂದದ್ದು ಆರ್ ಎಸ್ ಎಸ್ ಸಿನ ಅಂದಿನ ಎಂಬತ್ತು ವರ್ಷದ ಮೌನ ತಪಸ್ಸಿನ ಪರಿಣಾಮ. ನಾನು ಆ ಮತ್ತೊಮ್ಮೆ ಹೇಳ್ತಾನೆ, ಸೊಕ್ಕಬಾರದು, ಸೊಕ್ಕುವುದಿಲ್ಲ. ಆಗಿರುವುದು ಅಲ್ಪ, ಆಗಬೇಕಾಗಿರುವುದು ಅಗಾಧ. ನಿಜ ನಮ್ಮ ಸಮಾಜದಲ್ಲಿ, ನಮ್ಮ ಧರ್ಮದಲ್ಲಿ ಸಾಕಷ್ಟು ನ್ಯೂನ್ಯತೆಗಳಿದೆ. ಅದನ್ನು ನಾವೇ ಸರಿಪಡಿಸಬೇಕು.
ನನ್ನ ಮನೆ ಸರಿ ಇಲ್ಲ ಅಂಥೇಳಿ ಮನೆಯ ಮಕ್ಕಳು ಬಂದು ಮನೆಗೆ ಕಲ್ಲು ಹೊಡೆದ್ರು ಮೂರ್ಖರು ಅಂತಾರೆ. ತಾಯಿ ತಂದೆ ರಸ್ತೆ ಮೇಲೆ ನಿಂತ್ಕೊಂಡು ನಿಂದಿಸಿದ್ರೆ ನನ್ನ ಮನೆ ಸರಿ ಆಗೋದಿಲ್ಲ. ನನ್ನ ಮನೆಯನ್ನ ಸರಿಪಡಿಸುವ ಹೊಣೆಗಾರಿಕೆ ನನ್ನದೇ. ನನ್ನ ತಪ್ಪನ್ನ ನಾನೇ ತಿದ್ದಿಕೊಂಡು.